ಹ್ಞೂ
ಯಾರ್ಯಾರಿಂದ ಏನೇನು ಕದಿಬೋದು ಅಂತ.
ಕಲಿಯದ ಕದಿಯದ ಕದಿಯೋದು, ಓಕೆ.
ಕದಿಯೋದು. ಹ್ಞೂ ರಾಧಿಕಾ ಪಂಡಿತ್ ಅವ್ರ ಹತ್ರ ಏನು ಕದೀತೀಯ?
ಅವರು ತುಂಬ ಒಂದು ಪಾಯ್ಸ್ಡ್ ನೇಚರ್ ಇದೆಯಲ್ಲ, ಅದನ್ನು her presence on stage, off screen ಹೇಗಿದ್ದಾರೆ ಅವರು ಸೆಟ್ಟಲ್ಲಿ ಅನ್ನೋದನ್ನೆಲ್ಲ ನಾನು ಕೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಇಷ್ಟಪಡ್ತೀನಿ.
ಹ್ಞೂ ರಚಿತಾ ರಾಮ್.
ರಚಿತಾ ರಾಮ್ ಮ್ಯಾಮ್ ಅವ್ರದ್ದು ಕಳೆ
ಹ್ಞೂ
ಕಳೆಯ ಒಂದು ಚಾಮ್ ಇದೆಯಲ್ಲ, ಸ್ಕ್ರೀನ್ ಪ್ರೆಸೆನ್ಸಲ್ಲಿರುವಂಥ ಕಳೆ ಕದಿಯೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಆಶಿಕಾ ರಂಗನಾಥ್.
ಬಾಡಿ ಅಂದರೆ ನನಗಿಷ್ಟ ಆಗುತ್ತೆ, ಗೊತ್ತಿಲ್ಲ.
ಹ್ಞೂ ಹ್ಞೂ
She looks very fit and fine, ಅದನ್ನು ಕದೀತೀನಿ.
ರಮ್ಯಾ.
I think ಅವರ ಗ್ಲ್ಯಾಮರ್, ಅವರ ಸಿನಿಮಾಗಳು, ಅವ್ರು ಮಾಡಿರೋ ಅಂಥ ಲೆಗೆಸಿ ಏನಿದೆ ಸ್ಯಾಂಡಲ್ವುಡ್ ಕ್ವೀನ್ ಅಂತ, ಅದನ್ನು ಇಷ್ಟಪಡ್ತೀನಿ.
ರಕ್ಷಿತಾ.
ರಕ್ಷಿತಾ ಅವ್ರದ್ದು the fearlessness, ಕ್ಯಾಮ್ರಾ ಅಂದರೆ ಇಲ್ಲದೆ ಇರೋ ಅಂಥ ಭಯ, ಆಮೇಲೆ ಜೊತೆಗೆ ಕ್ಯಾಮ್ರಾನ ಪೂಜಿಸೋ ಅಂಥ ರೀತಿ, ಟೆಕ್ನಿಷಿಯನ್ಸ್ಗೆ ಗೌರವ ಕೊಡುವಂಥ ರೀತಿ, ಸಿನಿಮಾನ ಅವರು ಒಂದು ಬೇರೆ ಪರ್ಸ್ಪೆಕ್ಟಿವಲ್ಲಿ ನೋಡ್ತಾರೆ, ಅದು ನನಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಕಲಿಯೋಕ್ಕೆ ಇಷ್ಟಪಡ್ತೀನಿ.
ಮಿಲನಾ ನಾಗರಾಜ್.
ಮಿಲನ ನಾಗ್ ಅವ್ರದ್ದು ಫ್ಯಾಷನ್ ಸೆನ್ಸ್ ಇಷ್ಟ ನನಗೆ. ಒಂದು the way she thinks, ಈಗ ಸಿನಿಮಾ ಮಾಡುವಾಗ ಹೇರ್ ಕಟ್ಟಿಂದ ಹಿಡಿದು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಯಾವ ಕಲರ್ ಯಾವ ಸೀನಿಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಯಾವ ಒಂದು ಸ್ಟೈಲನ್ನು ನಾನು ಮೇಂಟೈನ್ ಮಾಡಬೇಕು, ಅವ್ರ ಕಾಸ್ಟ್ಯೂಮ್ ಬಗ್ಗೆ ಯೋಚನೆ ಮಾಡ್ತಾರಲ್ಲ ಒಂದು ಹೀರೋಯಿನ್ ಆಗಿ, ಅದು ನನಗೆ ತುಂಬ ಇಷ್ಟ.
ಹ್ಞೂ
ಅದನ್ನು ನಾನು
ಅಂಕಿತಾ ಅಮರ್.
ಏನು ಅಂಕಿತಾ ಅಮರು
ಏನು ನಿಂದು ನಿನ್ನೆ ಏನಾರು ಕದ್ಕೊ.
ನನ್ನ ಪ್ರೈಸ್ಲೆಸ್ ಪೊಸೆಷನ್ ನಾನು ಹೇಳೋದಂದರೆ ನನಗೆ ನನ್ನ ಫ್ಯಾಮಿಲಿ. ಸೊ ಇನ್ನೊಂದು ಅಂಕಿತ ಆಗಿ ನಾನು ಹುಟ್ಟಿ ಈ ಅಂಕಿತ ಏನಾದರೂ ಕದಿಬೇಕಂದ್ರೆ ಅದು ಅಪ್ಪ ಅಮ್ಮ ಬುಜ್ಜಿನ ಕದ್ಕೊಂಡ್ಬಿಡ್ತೀನಿ.
ಹ್ಞೂ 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 ಸೂಪರ್.